ನಮ್ಮ ಕ್ಯೂರಿಯಾಸಿಟಿ, ಶಿವಣ್ಣ ಮಗಳು ಹೇಗಿರ್ತಾರೆ ಸೆಟ್ಟಲ್ಲಿ, ನಿಮ್ಮ ಜೊತೆಲೆ ಹೇಗಿರ್ತಾರೆ ಅಂತ ಒಂದು ಕ್ಯೂರಿಯಾಸಿಟಿ. ನಿಮ್ಗಳ ಜೊತೆ ಹೇಗಿರ್ತಾರೆ ಅಂತ ಹೇಳಿ.
ಅವ್ರು ಆರಾಮ ಅಂದರೆ ಅವ್ರು ಫ್ರೀಡಮ್ ಇಲ್ಲ, ಫ್ರೀಡಮ್ ಕೊಟ್ಬಿಡ್ತಾರೆ.
ಹಾಂ, ಸ್ಟ್ರಿಕ್ಟ್ ಆಗಿರ್ತಾರಾ ಹೇಗೆ?
ನೀವೇನು ಅಂದ್ಕೊಂಡಿದ್ದೀರೋ ಅದು ತೆಗಿತೀರಿ.
ಮಾಡಿ, ಸೂಪರ್.
ಅವ್ರು ಹೆಂಗಂದರೆ ಪ್ರಾಬ್ಲಮ್ ಇದ್ದರೆ ಕಮ್ ಟು ಮೀ, ನಾನು ಬಂದು ನಿಮ್ಗೇನೋ ಹಿಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕಂತ ಇವರು ಇದು ಮಾಡೋದಿಲ್ಲ.
ಹ್ಞೂ ಹಾಂ
ಲೈಕ್ ನೀವೇನೋ ಪ್ಲ್ಯಾನ್ ಮಾಡಿದ್ದೀರಾ, ಈ ದಿವಸಕ್ಕೆ ಇಷ್ಟು ಶೂಟ್ ಮಾಡಬೇಕು ಅಂತ, ನೀವು ಅದನ್ನು ಕ್ಲೀನಾಗಿ ಎಕ್ಸಿಕ್ಯೂಟ್ ಮಾಡಿ.
ಹಾಂ ಓಕೆ ಹಾಂ
ಅದಕ್ಕೆ ನಾನು ಸಪೋರ್ಟಾಗಿ ನಿಲ್ತೀನಿ ಹೊರತು ಪ್ರಾಬ್ಲಮ್ ಆಗಿ ನಿಲ್ಲೋದಿಲ್ಲ ಅಂತ very supportive producer.
ಹಾಂ ಹಾಂ okay, Super. ನೀವು ಈ ಒ ಟಿ ಟಿ ಬಗ್ಗೆ ಎಲ್ಲ ಏನು ಹೇಳ್ತೀರಾ ನೀವು ಅಂತ? ನಿಮ್ಗೆ ಏನಾದರೂ ಅದು ಆತಂಕ ಸೃಷ್ಟಿ ಮಾಡಿದೆ?
ಹಾಂ, ಎಸ್.
ಯಾರೋ ಹೇಳ್ತಾರೆ ಏನಪ್ಪ ಅಂದರೆ, ಮೊಬೈಲ್ ಹಿಡ್ಕೊಂಬಿಟ್ರೆ ಇನ್ಸ್ಟಾಗ್ರಾಮ್ ಅಂತ ಹೋದರೆ ಅಲ್ಲೇ ಒಂದು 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 ಸೆಕೆ ಒಂದು ನಿಮಿಷ ವೀಡಿಯೋ ನೋಡಿದ್ರೆ ಮನೋರಂಜನೆ ಸಿಕ್ಕಿಬಿಡುತ್ತೆ, ಯಾರು ಗುರು ಥಿಯೇಟ್ರಿಗೆ ಹೋಗ್ಬೇಕು ಅನ್ನೋ ಥರ ಮಾತಾಡುವಂಥ ಕಿಲಾಡಿಗಳಿದ್ದಾರೆ ಇವಾಗ.
ಹ್ಞೂ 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 ಹ್ಞೂ
ಸೊ ಇದೆಲ್ಲ ಒ ಟಿ ಟಿ ಆಗಿರ್ಬೋದು, ಈ ಥರ ಸೋಷಿಯಲ್ ಮೀಡಿಯಾಗಳಾಗಿರ್ಬೋದು, ಇವೆಲ್ಲವೂ ಏನಾದರೂ ಸಿನಿಮಾಗೆ ತೊಂದರೆ ಆಗ್ತಿದೆ ಅಂತ ನಿಮ್ಗೆ ಅನಿಸಿದೆಯಾ ಅಂತ?
ಹ್ಞೂ Definitely definitely madam, because O T T ಸ್ಟಾರ್ಟಿಂಗಲ್ಲಿ ಚೆನ್ನಾಗಿತ್ತು.
ಹಾಂ, ಹೌದು.
ಬೇಸಿಕಲಿ ಈ ಆಲ್ಗರಿದಮ್ ಹೆಂಗೆ ವರ್ಕ್ ಆಗುತ್ತೆ ಅಂತ ಎಲ್ಲ ಆ್ಯಪ್ದು ಜನರಲ್ ಆರ್ಗ ಆಲ್ಗರಿದಮ್ ವರ್ಕ್ ಆಗೋದು.
ಹಾಂ
ಫಸ್ಟಲ್ಲಿ ಯೂಟ್ಯೂಬ್ ಅವರಲ್ಲಿ, ಯೂಟ್ಯೂಬ್ ಫಾರ್ ಎಕ್ಸಾಂಪಲ್ ತೊಗೋಣ, ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಅವ್ರಿಗೆ ಮುಂಚೆ ಕಂಟೆಂಟ್ ಬೇಕಾಗಿತ್ತು.
ಹ್ಞೂ ಹ್ಞೂ
ನಮ್ಮ ಆ್ಯಪ್ ಯೂಸ್ ಮಾಡಿ ಅಂತ ಅವರೇ ಕೇಳ್ತಿದ್ರು, ಡೌನ್ಲೋಡ್ ಮಾಡಿ ಫ್ರೀಯಾಗಿ ವೀಡಿಯೋಸ್ ನೋಡ್ಬೋದು, ಅದು ನೋಡ್ಬೋದು ಅಂತ.
ಹ್ಞೂ ಹ್ಞೂ
ಈಗ ಅದರಲ್ಲಿ ಆ್ಯಡ್ಸ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಪ್ರೀಮಿಯಮ್ ತೊಗೊಳ್ಳಿ ಅಂತ.
ಹ್ಞೂ ಹೌದು.
ಅವ್ರಿಗೆ ಇವಾಗ ಓವರ್ಲೋಡ್ ಆಫ್ ಕಂಟೆಂಟ್ ಆಗಿಬಿಟ್ಟಿದೆ.
ಹ್ಞೂ
ಇವಾಗ ಅವ್ರು ನಮಗೆ ಅವ್ರಿಗೆ ಬೇಕಾಗಿಲ್ಲ, ನಮಗೆ ಅವ್ರು ಬೇಕು, ಹಂಗೆ ಮಾಡ್ಕೊಂಬಿಟ್ಟಿದ್ದಾರೆ.
ಓಕೆ. ಹ್ಞೂ
ಸೊ ಇದೊಂದು ದೊಡ್ಡ ಲೂಪ್.
ಹ್ಞೂ
ಇದೇ ಲಾಂಗ್ ರನ್ನಲ್ಲಿ ಹೋದರೆ ಥಿಯೇಟರ್ಸ್ಗೆ ಡೆಫಿನೆಟ್ಲಿ ಇದು ಅಫೆಕ್ಟ್ ಆಗಿಬಿಡುತ್ತೆ.
ಹ್ಞೂ
ಲಾಂಗ್ ರನ್, ವೆರಿ ಲಾಂಗ್ ರನ್ನಲ್ಲಿ ನಾವು ಆದಷ್ಟು ಥಿಯೇಟ್ರ್ ಅಂದರೆ ಆಸ್ ಅ ಬಿಗ್ ಪ್ರೊಡ್ಯೂಸರ್ಸ್, ಇವರು ಪ್ರೊಡಕ್ಷನ್ ಹೌಸಸ್ ಅವರೆಲ್ಲ ಒಂದು ಟೈಅಪ್ ಆಗಿ ಅವರು ಸ್ಟ್ರಾಂಗಾಗಿ ಒಂದು ಡಿಸಿಷನ್ ತೊಗೊಬೇಕು ಅಂತ ನನ್ನ ನನ್ನ ಒಪಿನಿಯನ್ ಅಷ್ಟೆ.
ನಾವೇನು ಮಾಡಬೇಕು ಹಂಗಂದ್ರೆ ಅಂತ ಇದನ್ನು ಮ್ಯಾಮ್, ನೀವು ನಿಮ್ಮ ಕಡೆಯಿಂದ ಹೇಳೋದು, ಯಾಕಂದರೆ ಈಗ ಒಂದು ಸಿನಿಮಾ ಅಂತ ಬಂದಾಗ ನಿಮ್ಗೆ ಗೊತ್ತಿದೆ ಎಷ್ಟು ಜನ ಕೆಲಸ ಮಾಡ್ತಾರೆ, ಎಷ್ಟು ಜನ ಊಟ ಮಾಡ್ತಾರೆ, ಒಂದು ಕ್ಯಾಮ್ರಾಮ್ಯಾನಿಂದ ಹಿಡಿದು ಅಸಿಸ್ಟೆಂಟಿಂದ ಹಿಡಿದು ಮೇಕಪ್ ಮ್ಯಾನಿಂದ ಹಿಡಿದು ಆ ಸೆಟ್ಟಲ್ಲಿ ಎಷ್ಟು ಜನ ವರ್ಕ್ ಮಾಡ್ತಾರೆ, ಸೆಟ್ ಬಾಯ್ಸ್ ಅಂತ ಎಷ್ಟೋ ಜನ ಊಟ ಮಾಡ್ತಾರೆ.
ಹ್ಞೂ ಹ್ಞೂ
ಎಲ್ರಿಗೂ ಪ್ರಾಬ್ಲಮ್ ಇದು ಒಂಥರ, ಅವ್ರ ಅವ್ರ ಕೆಲಸ ಕಿತ್ಕೊಂಡಂಗೆ ಅವ್ರ ಅನ್ನ ಕಿತ್ಕೊಂಡಂಗೆ. ನೀವು ಪ್ರೊಡ್ಯೂಸರು, ಇವೆಲ್ಲ ಈ ಥರದ್ದು ಇದೆಲ್ಲ ನೋಡಿದಾಗ ನಿಮಗೆ ಏನು ಅನ್ಸುತ್ತೆ, ಯಾವ ಥರ ಚೇಂಜ್ ಮಾಡೋಣ ಇವನ್ನ ಅಂತ ಹೇಳಿ?
ಅದೇ ವಂಶಿ ಹೇಳ್ದಂಗೆ I think ಸ್ವಲ್ಪ ಇಂಡಸ್ಟ್ರಿ ಆಮೇಲೆ ಸೀನಿಯರ್ಸ್ ಎಲ್ಲ ಸ್ವಲ್ಪ ಒಂದು ಸ್ಟ್ಯಾಂಡ್ ತೊಗೋಬೇಕು.
ಹ್ಞೂ ಹ್ಞೂ
ಬಟ್ ಅದು ಬಟ್ ನಾನು ಮುಂಚೆ ಹೇಳ್ದಂಗೆ ಥಿಯೇಟರ್ಸಿಗೆ ಪುಲ್ ಮಾಡೋಕ್ಕೂ ನಾವು ಆ ಥರ ಸಿನಿಮಾ ಮಾಡ್ತಾಯಿದ್ದೀವಿ, ಆ ಪ್ರಯತ್ನ ನಡೀತಾನೆ ಇರುತ್ತೆ ಯಾವಾಗಲೂ. ಐ ಥಿಂಕ್ ಇಂಡಸ್ಟ್ರಿಯಲ್ಲಿ ತುಂಬ ಜನ ಇದ್ದಾರೆ who are still trying, who will still keep trying.
ಹ್ಞೂ
ಹ್ಞೂ
So ಇದು it's a ongoing process ಅಷ್ಟೇ ಅದು.
ಓಕೆ ಸರ್, ಈಗ ನನ್ನ ನನಗೇನಪ್ಪ ಅಂದರೆ ಈ ಫೈರ್ ಫ್ಲೈ ಬಗ್ಗೆ ಗಾಂಧಿನಗರದಲ್ಲಿ ಒಳ್ಳೆ ಟಾಕ್ ಇದೆ, ಈ ಸಿನಿಮಾ ಗೆಲ್ಲಬೇಕು, ಇದು ಅಂದರೆ ಜನ ಬಂದು ಥಿಯೇಟ್ರಲ್ಲೇ ಸಿನಿಮಾ ನೋಡ್ಬೇಕು ಅನ್ನೋದು ನನ್ನ ಆಸೆ ಕೂಡ ಹೌದು.
ಹ್ಞೂ ಹ್ಞೂ thank you madam. Yes. ಹ್ಞೂ
ಯಾಕಂದರೆ ಒಳ್ಳೆ ಸಿನಿಮಾ, ಒಳ್ಳೆ ಎಫರ್ಟ್ ಹಾಕಿ ಹೊಸ ಪ್ರತಿಭೆಗಳಿಗೆ ಅವರು ಅವಕಾಶ ಕೊಟ್ಟು ನಂಬಿ ಹಣ ಹಾಕಿದ್ದಾರೆ, ಏನೋ ಇದೆ ಇದು ಜನರಿಗೆ ರೀಚ್ ಆಗುತ್ತೆ ಅಂತ ಹೇಳಿ.
ಹ್ಞೂ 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 ಎಸ್.
ಸೊ ಜನರು ಇದನ್ನ ಥಿಯೇಟ್ರಲ್ಲೇ ಬಂದು ನೋಡಬೇಕು. ಸೊ ಇದಕ್ಕೋಸ್ಕರ ನಿಮ್ಮ ಪ್ರಯತ್ನಗಳು ಹೇಗೆ ಸಾಗುತ್ತೆ ಇನ್ನು ಇರುವಂಥ ದಿನಗಳಲ್ಲಿ, ಕೆಲವೇ ದಿನಗಳಲ್ಲಿ?
ಇದು the most difficult question madam answer ಮಾಡೋದಕ್ಕೆ, because ಹಾಂ ಹ್ಞೂ
ನಮ್ಗೆ ಬರಬೇಕು, ನೋಡ್ಬೇಕು ಥಿಯೇಟ್ರಲ್ಲಿ ಜನ ಅಂದ್ರೆ. ಅದು ಮತ್ತೆ ಇನ್ನೊಂದು ಕೇಳ್ತೀನಿ ನಾನು, ಈ ರಿವ್ಯೂ ಹೇಳೋರು ಜಾಸ್ತಿ ಆಗಿದ್ದಾರೆ.
ಹ್ಞೂ
ವಿಮರ್ಶೆ ಅಂದ್ರೆ ಏನು ಅಂತ ಗೊತ್ತೇ ಇಲ್ಲ ಅವ್ರಿಗೆ. ಈಗ ಇವನ್ ನಾವೆಲ್ಲ ಒಂದಷ್ಟು ಜರ್ನಲಿಸಮ್ ಅಂತ ಬಂದಾಗ ಒಂದಷ್ಟು ಓದಿದೀವಿ, ಮಾಸ್ಟರ್ಸ್ ಅಂತ ಮಾಡ್ಕೊಂಡು ಬಂದಿದೀವಿ, ಯಾರ ಹತ್ರ ಹೇಗೆ ಕೇಳಬೇಕು, ಏನ್ ಕೇಳಬೇಕು, ಯಾವ ರೀತಿ ವಿಮರ್ಶೆ ಬರೀಬೇಕು, ಇವೆಲ್ಲ ನಮ್ಗೆ ಒಂದಷ್ಟು ಒಂದಷ್ಟು ತುಂಬಾ ಗೊತ್ತು ಅಂತೆಲ್ಲ ಗೊತ್ತಿದೆ ಹೆಂಗ್ ಮಾಡ್ಬೇಕು ಅಂತ.
ಯಾ ಯಾ ಹ್ಞೂ ಎಸ್ ಎಸ್ ಹಾಂ
ಬಟ್ ಈಗ ಎಲ್ಲರೂ ವಿಮರ್ಶೆ ಹೇಳೋರು ಆಗ್ಬಿಟ್ರೆ ಹೆಂಗೆ ಅಂತ, ಅದೇನಾದ್ರೂ ನೀವು ಸಿನಿಮಾಗೆ ಪ್ರಾಬ್ಲಮ್ ಆಗ್ತಿದ್ಯಾ ಅಂತ ಹೇಳಿ.
ಅದು ಅದು ನಮ್ಗೆ ಸಿ ಮೇಡಮ್, ಅದು ಮಾತಾಡೋರು ಮಾತಾಡೇ ಮಾತಾಡ್ತಾರೆ. ಸಿ, ಇದು ಇದು ನಿಮಗೂ ಪ್ರಾಬ್ಲಮ್ ಆಗಿರ್ಬೋದು.
ಹೌದೌದು.
ನಾವಿಷ್ಟೆಲ್ಲ ಓದಿ ಮಾಡಿ ಇಷ್ಟು ವರ್ಷ ಜರ್ನಲಿಸಮ್ ಮಾಡಿಬಿಟ್ಟು ಮನೇಲಿ ಸುಮ್ಮನೆ ಇಂಟರ್ನೆಟ್ ಹಾಕೊಂಡು ಯೂಟ್ಯೂಬಲ್ಲಿ ಅವ್ರದ್ದೇ ಒಂದು ಮಾತು.
ಹ್ಮ್ ಹ್ಮ್ ಹಾ.